ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಶನಿವಾರ ಏನು ಸ್ಪೆಷಲ್ ಅಂತ ಕೇಳ್ತೀರಿ. ಸ್ಪೆಷಲ್ ಅನ್ನೋದಕ್ಕಿಂತ ವಿಡಿಯೋ ನೋಡಿದ ಮೇಲೆ ಏನೇನು ಸ್ಪೆಷಲ್ ಅದ ಅಂತ ಕೇಳಾಕಂತ್ರಿ. ಅದಕ್ಕಿಂತ ಮುಂಚೆ ರಂಗೋಲಿ ಹಾಕೋತ ಮುಂಜಾನೆಯ ಸುಂದರ ಮಾತಿನೊಂದಿಗೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಿ, ಜಗತ್ತಿನೊಳಗೆ ನೆಮ್ಮದಿಗಿಂತ ಉತ್ತಮವಾದ ಔಷಧಿನೇ ಇಲ್ಲ ನೋಡ್ರಿ. ಹಂಗೆ ವಿಶ್ವಾಸಕ್ಕಿಂತ ಉತ್ತಮವಾದ ಸ್ನೇಹವಿಲ್ಲ, ನಂಬಿಕೆಗಿಂತ ಉತ್ತಮವಾದ ಸಂಬಂಧವಿಲ್ಲ, ಪ್ರೀತಿಗಿಂತ ಉತ್ತಮವಾದ ಉಡುಗೊರೆ ಇಲ್ಲ. ಸಮಯ ಮತ್ತು ಸಂದರ್ಭ ಎಷ್ಟು ಚಂದ ನೋಡ್ರಿ ಇದು. ಸಮಯ ಮತ್ತು ಸಂದರ್ಭ ಎರಡಕ್ಕೂ ಎಷ್ಟು ವ್ಯತ್ಯಾಸ ಅಂತಂದ್ರೆ, ಸಮಯ ತುಂಬ ಜನರನ್ನು ಪರಿಚಯಿಸ್ತದ. ಒಂದು ಸಮಯ ನಮಗೆ ಎಂಥ ಸಮಯ ಬಂದಿರ್ತದ, ಒಳ್ಳೆಯದೇ ಆಗಿರ್ತದ, ಶ್ರೀಮಂತರೇ ಆಗಿರ್ತೀವಿ, ಅದು ನಮಗೆ ಬಹಳ ಜನರನ್ನ ಪರಿಚಯಿಸ್ತದ್ರಿ. ಮತ್ತು ಅದರ ಜೊತೆ ಜೊತೆಗೆ ಸಂದರ್ಭ ಆ ಜನರ ನಿಜವಾದ ಮುಖವನ್ನು ಪರಿಚಯಿಸ್ತದ ನೋಡ್ರಿ. ಆಮೇಲೆ ನಾವಂತೀವಿ, ಇವ್ರು ಹಿಂಗಿದ್ದಾರಂತ ನಮಗೆ ಗೊತ್ತೇ ಇರಲಿಲ್ಲ ನೋಡು ಅಂತನೂ ಅಂತೀವಿ. ಆಮೇಲೆ ಮೊದಲು ಅವರಿಂದ ನಮಗೆ ಅನ್ಯಾಯ ಆಗಿರ್ತದ, ಆಮೇಲೆ ಜಗತ್ತಿನೊಳಗೆ ಅವ್ರ ಜೊತೆ ಹೊಂದ್ಕೊಂಡು ಹೋಗೋಣ ಇರಲಿ ಅಂತ ಹೊಂದ್ಕೊಂಡು ಹೋಗ್ತಿರ್ತೀವಿ. ಮತ್ತೂ ತಮ್ಮ ಮುಖವಾಡವನ್ನು ತೋರಿಸಿ ಬಿಡ್ತಾರಲ್ಲ, ಆವಾಗ ನಾವಂತೀವಿ, ಏ ಇವರು ಮೊದಲು ಹಿಂಗೆ ಇದ್ರು, ಇನ್ನೂ ಚೇಂಜ್ ಆಗೇ ಇಲ್ಲ, ಈಗೂ ಹಂಗೆ ಇದ್ದಾರ ಅಂತೀವಿ. ಇಂಥವು ಸಾಕಷ್ಟು ನಮ್ಮ ಜೀವನದಲ್ಲಿ ಸಾಕಷ್ಟು ಆಗ್ಯಾವ, ಎಲ್ಲರ ಬಾಳಲ್ಲಿ ಆಗಿರ್ತಾವ ಅಂತ ಅನ್ಕೋತೀನಿ. ನೋಡ್ರಿ ಇವತ್ತಿನ ರಂಗೋಲಿ ಹ್ಯಾಂಗಾಗ್ಯದ, ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ ನಿಮಗೆಲ್ಲ ಇಷ್ಟ ಆಗ್ತದೆ. ಆದರೆ ಕಲರ್ ಕಾಂಬಿನೇಷನ್ ಮಾತ್ರ ರೆಡ್ ಆ್ಯಂಡ್ ಗ್ರೀನೇ ಇರ್ತದಲ್ರಿ, ಸ್ವಲ್ಪ ಚೇಂಜ್ ಮಾಡ್ರಿ ಅಂತೀರಿ. ನೋಡೋಣ್ರಿ, ಹಂಗೆ ಸ್ವಲ್ಪ ಟೈಮ್ ಸಿಕ್ಕಾಗ ಒಂದೆರಡು ಕಲರ್ ಬೇರೆ ಹಾಕೋಣಂತ. ಆದ್ರೆ green and red combination super ಬಿಡ್ರಿ. ನೋಡ್ರಿ ಇವತ್ತಿನ ರಂಗೋಲಿ, ಶನಿವಾರದ ರಂಗೋಲಿ, ಲಕ್ಷ್ಮೀ ಹೃದಯ ಮತ್ತು ನಾರಾಯಣ ವರ್ಮ ರಂಗೋಲಿ ನೀವು ಕೂಡ ಹಾಕ್ಲಿಕ್ಕತ್ತೀರಿ ಅಂತ ಅನ್ಕೋತೀನಿ. ಇದು ನಿನ್ನೆ ಪೂಜಾ ಅಂದ್ರೆ ಹೂವು ಅಷ್ಟೇ ಚೇಂಜ್ ಮಾಡಿರ್ತೀವಿ. ಲಕ್ಷ್ಮೀನಾರಾಯಣರದ್ದು ಉಡಿ ತುಂಬಿದ್ದು ಎಲ್ಲ ಆ್ಯಸ್ it is ಇರ್ತದೆ. ಸ್ವಲ್ಪ ಡಿಫ್ರೆಂಟ್ ಆದ ಚಟ್ನಿ ಮಾಡೋಣ್ರಿ ಇವತ್ತು, ಟೇಸ್ಟಿ ಆ್ಯಂಡ್ ಹೆಲ್ದಿ. ಸ್ವಲ್ಪ ಕಡ್ಲಿಬೇಳೆ, ನೀವು ಹೆಸರುಬೇಳೆ ಹಾಕಿದ್ರೂ ನಡೀತದೆ. ಒಂದು ಮುಷ್ಟಿ ಮೆಂತೆ, ಸ್ವಲ್ಪ ಒಂದು 2 ಮುಷ್ಟಿಯಷ್ಟು ಕರಿಬೇವು, ಇವನ್ನೆಲ್ಲ ಚೆಂದಾಗಿ ತೊಳೆದು ನೆನೆ ಇಡ್ತೀನಿ. ಇದ್ರ ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ ತೊಳೆದೇ ಹಾಕ್ತೀನಿ. ಅಷ್ಟು ಕೂಡಿ ಒಂದು ಅರ್ಧ ಗಂಟೆವರೆಗೂ ನೆನೆ ಇಡೋಣಂತ. ಇಷ್ಟು ಒಂದು ಅರ್ಧ ಗಂಟೆ ಅಥವಾ 1 ಗಂಟೆವರೆಗೂ ನೆನೆ ಇಟ್ಟರು ಇನ್ನೂ ಚೆಂದ ಆಗ್ತವೆ.
ಇಷ್ಟು ಟೇಸ್ಟ್ ಆಗ್ತದೆ ಚಟ್ನಿನೇ ಹೇಳ್ತೀನಿ ನಿಮ್ಮ ಮುಂದೆ, ಬಹಳ ರುಚಿ ಆಗ್ತದ್ರಿ. ನೀವು ಕೂಡ ಮಾಡಿ ನೋಡ್ರಿ. ಮತ್ತು ನೀವು ಬೆಳ್ಳುಳ್ಳಿ ಯೂಸ್ ಮಾಡ್ತಿದ್ರೆ ಮಾಡಬಹುದು. ನಮ್ಮ ಮುಂಜಾನೆಯ ಅಡುಗೆ ಸ್ಟಾರ್ಟು. ಇವತ್ತು ಬಹಳ ಡಿಫ್ರೆಂಟ್ ಆದ ಅಡುಗೆ ಅದ ನೋಡ್ರಿ. ಬರ್ಶಿನ ಕಟ್ಟಿ ಒರೆಸ್ಕೊಂಡು ರಂಗೋಲಿ ಹಾಕಿ ಮತ್ತು ಬ್ಯಾಸಿಗೆ ಸ್ಟಾರ್ಟ್ ಆಯಿತು. ನಮ್ಮ ಮನೆ ಒಳಗೆ ರಾಗಿ ಗಂಜಿನೂ ಸ್ಟಾರ್ಟ್ ರೀ. ಆ್ಯಕ್ಚುಲಿ ಮೊನ್ನೆನೇ ಸ್ಟಾರ್ಟ್ ಆಗ್ಯದ, ನಿಮಗೆ ವಿಡಿಯೋ ಮೂಲಕ ತೋರಿಸೋದು ಆಗಿರಲಿಲ್ಲ ನೋಡ್ರಿ. ರಾಗಿ ಹಿಟ್ಟು ಒಂದು ವಾಟಗದಷ್ಟು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಇಂಗು ಹಾಕಿ, ನೀರು 3 ಪಟ್ಟಷ್ಟು ನೀರು ಹಾಕಿ ಚೆಂದಾಗಿ ಗಂಟೆಲ್ಲ ಒಡ್ಕೊಂಡು ಕುದಿಲಿಕ್ಕೆ ಇಟ್ಬಿಡ್ತೀನಿ ನೋಡ್ರಿ. ಮತ್ತು ಕುದಿಲಿಕ್ಕೆ ಇಟ್ಟ ಕೂಡಲೇ ಒಂದು ಎರಡು ಸಾರಿ ಕೈ ಆಡಿಸಿ ಒಂದು ನಾಲ್ಕೈದು ಕುದಿ ಕುದಿಸಿ ತೆಗೆದ್ರೆ ಮಸ್ತ್ healthy and tasty morning breakfast ರೇ ಏನ್ರಿ, ಮಾರ್ನಿಂಗ್ ಡ್ರಿಂಕ್ಸ್ ರೇ ಏನ್ರಿ, ರೆಡಿ ಆಗಿಬಿಡ್ತದ್ರಿ. ಇದನ್ನು ಹ್ಯಾಬಿಟಾಗಿ ಹಾಕೋರಿ. ಮತ್ತು ನೀವು ಮೆಂತೆ ಪೌಡ್ರ್ ಮಾಡಿ ಇಟ್ಕೊಂಡು ಹುರಿದು ಅದನ್ನು ಕೂಡ ಒಂದು ಸ್ಪೂನ್ ಹಾಕ್ಬೋದು ರೀ, ಬಹಳ ಟೇಸ್ಟ್ ಆಗ್ತದೆ. ಯಾಕಂದ್ರೆ ಮೆಂತೆ ನಾವು ಎಷ್ಟು ಹೋಗ್ತದೆ ನಮ್ಮ ಹೊಟ್ಟೆ ಒಳಗೆ ಅಷ್ಟು ಚಲೋನೆ. ಅದು ಶುಗರ್ದವ್ರಿಗೆ ಆದರೂ ಚಲೋನೆ, ಹಂಗೆ ಇದ್ದವ್ರಿಗೂ ಸತೇಕ ಶುಗರ್ ಇಲ್ಲ ಅಂದ್ರೂ ಸತೆ ಒಳ್ಳೇದೇ ನೋಡ್ರಿ. ಮಸಾಲೆ ಮಜ್ಜಿಗೆನೂ ರೆಡಿ ಆಗ್ಯಾವ ಮಾರ್ನಿಂಗ್ ಇವತ್ತಿಂದಿದು. ಹಾಗೆ ನೆಲ್ಲಿಕಾಯಿ ಜ್ಯೂಸು ರೆಡಿ ಆಗ್ಯದ. ಮತ್ತು ನಾನು ಈ ಮಸಾಲೆ ಮಜ್ಜಿಗೆ ಒಳಗೆ ನಿನ್ನೆ ಮಜ್ಜಿಗೆ ಮಾಡೋದು ತೋರಿಸಿದ್ನಲ್ರಿ, ಅದ್ರೊಳಗೆ ಸ್ವಲ್ಪ ಮೆಂತೆ ಪೌಡ್ರು ಹಾಕೀನಿ. ಈಗೇನದ ಕಡ್ಲಿಬೇಳೆ ನೆನೆ ಹಾಕಿದ್ವಿ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡ್ರಿ. ಇದಕ್ಕೇನಿಲ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು, ಸ್ವಲ್ಪ ಬೆಲ್ಲ ಹಾಕ್ತೀನಿ. ಯಾಕೆ ಬೆಲ್ಲ ಅಂದ್ರೆ ಹುಣಸೆ ಹಣ್ಣಿನ ಹುಳಿ ಹಾಕ್ಲಿಕತ್ತೀನಿ. ನಿನ್ನೆ ಒಬ್ರು ಅಂದರು ಹುಣಸೆ ಹಣ್ಣಿನ ಹುಳಿ ಪಿತ್ತು ಅಂಥೇಳಿ, ಅದಕ್ಕೆ ಬೆಲ್ಲ ಹಾಕೋದು ನೋಡ್ರಿ. ಯಾಕಂದ್ರೆ ಹುಣಸೆ ಹಣ್ಣು ಎಷ್ಟು ಆರೋಗ್ಯಕ್ಕೆ ಒಳ್ಳೇದು ಗೊತ್ತೇನ್ರಿ, ಭಾಳ ಒಳ್ಳೇದ್ರಿ. ಅದನ್ನು ಹೆಚ್ಚು ಉಪಯೋಗ ಯಾರು ಮಾಡವಲ್ಲಾಗಿವ್ರಿ. ಈಗ ಕ್ಯಾನ್ಸರ್ನಂಥ ರೋಗ ತಡೆಗಟ್ಟುವಂಥ ಶಕ್ತಿ ಇರೋದು ಹುಣಸೆ ಹಣ್ಣಿನ ಹುಳಿಗೆ ಅದ ರೀ. ಅದಕ್ಕೆ ಹುಣಸೆ ಹಣ್ಣು ಯೂಸ್ ಮಾಡಿರಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿಬಿಡ್ರಿ, ಅದೇನು ಪಿತ್ತ ಆಗಂಗಿಲ್ರಿ. ಮತ್ತು ಚಟ್ನಿ ಅಂತೂ ರೆಡಿ ಆಯಿತು. ಮತ್ತು ಕೋಸಂಬರಿಗೆ ಗಜ್ರಿ ಮತ್ತು ಸೌತೆಕಾಯಿ ಎರಡೂ ರೆಡಿ ಅವ. ಅದಕ್ಕೇನದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ ಮತ್ತು ಹಂಗೆ ಶೇಂಗಾ ಪುಡಿ ಹಾಕಿ ಗಟ್ಟಿ ಮೊಸರು ಹಾಕಿ ಕಲಿಸ್ಬಿಡ್ತೀನಿ ನೋಡ್ರಿ. ಈಗ ಮಾಡಿದ್ದಂತೂ ಇದು ಕೋಸಂಬರಿ ಈ ಬಿಸಿಲಿಗೆ ಹೇಳಿ ಮಾಡಿಸಿತ್ತು. ಒಂದು ಬೈಟು ತಿಂದ ನೋಡ್ಬಿಡ್ಯಾಕಂತ್ರಿ. ಚಪಾತಿ ಮಾಡೋದು ತೋರಿಸ್ಲೇ ಇಲ್ಲ ಅಂತೀರೇನ್ರಿ? ಹೌದ್ರಿ, ಅದನ್ನು ಆಲ್ಮೋಸ್ಟ್ ತೋರಿಸೇ ಇದ್ದೀನಿ. ಹಿಂಗಾಗಿ ಅದನ್ನೇನು ಇವತ್ತು ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ ನೋಡ್ರಿ. ಒಂದು ಬೈಟ್ ಟೇಸ್ಟ್ ನೋಡಿ ಹ್ಯಾಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಮತ್ತು ಹಂಗೆ ಒಂದೊಂದು ಕಮೆಂಟ್ ಬರ್ಲಿಕತ್ತಿದ್ದು, ಲಗ್ನದೊಳಗೆ ವಿಡಿಯೋ ನೀವು ಮಾಡಿಲ್ಲ ಯಾಕಂತ. ಇದು ಒಂದು ವಿಡಿಯೋ ಆಗ್ಯದ ನೋಡ್ರಿ ರಂಗೋಲಿ. ಇದನ್ನು ಮಾರ್ನಿಂಗ್ ಮುಂಜಾನೆ ಟೈಮ್ ಒಳಗೆ ಟಿಫನ್ನಿಗೆ ಫರಾಳ ಭೂಮ ಅಂಥೇಳಿ ಹಾಕ್ತಾರೆ. ಆವಾಗ ರಂಗೋಲಿ ಹಾಕಬೇಕಾಗಿರ್ತದ. ಐಡಿಯಾನೇ ಬರುವಲ್ಲು ರೀ. ಒಟ್ಟ ಲಗ್ನ ಮನಿ ಇರ್ತದ, ಎಲ್ಲರೂ ಮಾತಾಡೋದು ಮತ್ತು ನಮ್ಮದೆಲ್ಲ ಗಮನ ಬೇರೆ ಕಡೆ ಇರ್ತದ, ಹೌದಿಲ್ರಿ? ಅವಾಗ ರಂಗೋಲಿ ಕಡೆ ಇರಂಗಿಲ್ಲ. ಎಂಥದಪ್ಪ ಅಂತ ಹಾಕೋಣು ಅಂದ ಹೊತ್ನ್ಯಾಗ ನಮಗೆ ಕೈ ಹಿಡಿಯೋದು ಗೊತ್ತೇ ಅದ ಅಲ್ರಿ, ಕಮಲದ ರಂಗೋಲಿನೇ ಕೈ ಹಿಡಿತದ. ಕಮಲ ಲಕ್ಷ್ಮೀದೇವಿ ಯಾವತ್ತೂ ನಮ್ಮ ಕೈ ಬಿಡಂಗಿಲ್ಲ, ಹೌದಿಲ್ರಿ? ವಿದ್ಯೆ ಅಂದ್ರೆ ಹಂಗನೇ ಇರ್ತದ. ಅದಕ್ಕೆ ಅದೇ ಒಂದೇ ತಲೆಯಾಗ ಬಂದದ್ದು ನೋಡ್ರಿ ಪಟಕ್ಕನೆ ನನಗೆ. ಬೇರೆ ಡಿಸೈನ್ಸೇ ಬರ್ವಲ್ಲು ರೀ. ಬರ್ವಲ್ಲು ಅಂದ್ರೆ ಏನು, ಮೈಂಡ್ ಒಳಗೆ ಯಾವ್ದು ಹಾಕಬೇಕು ಹಿಂಗೆ ಇದನ್ನೇ ಆಗ್ವಲ್ತ್ರಿ. ಯಾಕಂದ್ರೆ ಕೆಲಸನೂ ಭಾಳ ಇದ್ದು ರೀ, ಮತ್ತು ಅದು ಇದು ಮಾಡೋದು ಹೀಗೆಲ್ಲ ಪ್ರೆಷರ್ ಇತ್ತು ಒಂಚೂರು. ಹಾಗಾಗಿ ಇದು ಯಾವುದೋ ಫಾಸ್ಟಾಗಿ ಮುಗಿಸ್ರಿ ಅಂತ ಹೇಳಿದ್ರು ಅವರು ಕಾರ್ಯಾಲಯದವರು. ಹಾಗಾಗಿ ಇದನ್ನು ಫಾಸ್ಟಾಗಿ ಮುಗಿಯೋದಂದ್ರೆ ಇದ ಅಲ್ಲ, ಫಾಸ್ಟಾಗಿ ಹಾಕಿದ್ರಾತು ಅಂತ ತಿಳ್ಕೊಂಡು ಹಾಕ್ಲಿಕತ್ತೀನಿ ನೋಡ್ರಿ. ಈ ರಂಗೋಲಿ ಕೂಡ ನಿಮಗೆಲ್ಲ ಇಷ್ಟ ಆಗ್ತದ ಅಂತ ಅನ್ಕೊಂಡಿನಿ. ಅಲ್ಲೇ ಯಾರಿದ್ರು ಅವರಿಗೆ ಒಂಚೂರು ಹಿಡೀರಿ ಅಂದೆ, ಅವ್ರು ಹೆಂಗೆ ತಮಗೆ ಬಂದಂಗೆ ವಿಡಿಯೋ ಮಾಡ್ಯಾರ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹಂಗೆ ಒಂಚೂರು ಹಾಡು ಕೇಳ್ಕೋತ ಇದೊಂಚೂರು ರಂಗೋಲಿ ಮುಗಿಸ್ಬಿಡೋಣ್ರಿ.
ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರಧಿಯೊಳ ಕನ್ಯೆ ನೀ ಕೇಳೆ ಸಂಪನ್ನೆ, ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ಅರಿಶಿಣ ಕುಂಕುಮ ಬಳಿಯೋ ಕರಿಮಣಿ ಬೆಳಗಾದ ಏಳುವಂಥ ವರವ ಕೊಡ. ಬೆಳಗಾದ್ರೆ ಬ್ರಾಹ್ಮಣರಿಗೆ ಕರೆದು ಮೃಷ್ಟಾನ್ನವ ಕುಡಿನೀರು ಕೊಡುವಂಥ ವರವ ಕೊಡ ತಾಯಿ ವರವ ಕೊಡ. ಅಕ್ಕ ಮಹಾಲಕ್ಷ್ಮಿ ನಿನ್ನ ಮುತ್ತಿನ ಮುಡಿ ಮ್ಯಾಲೆ ಅಚ್ಚ ಮಲ್ಲಿಗೆ ಘಮ ಘಮಿಸತಾವ. ಅಚ್ಚ ಮಲ್ಲಿಗೆ ಅರಳಿದ ಶಾವಂತಿಗೆ ಪುಷ್ಪದೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ರಂಭೆ ಮಹಾಲಕ್ಷ್ಮಿ ನಿನ್ನ ತುಂಬಿದ ಮುಡಿ ಮ್ಯಾಲೆ ದುಂಡು ಮಲ್ಲಿಗೆ ಘಮ ಘಮಿಸತಾವ. ದುಂಡು ಮಲ್ಲಿಗೆ ಅರಳಿದ ಶಾವಂತಿಗೆ ದಂಡಿಯೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ.
ಹೆಣ್ಣು ಮಕ್ಕಳನ್ ಹಡೆದು ಹೊನ್ನು ಶರಗಿಲೆ ಕಟ್ಟಿ ಕನ್ಯಾದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಅನ್ನದಾನ ಕನ್ಯಾದಾನ ಗೋದಾನ ಗೃಹದಾನ ಭೂದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಗಂಡಸ್ ಮಕ್ಕಳನ್ ಹಡೆದು ಕುಲವನ್ನು ಧರಿಸುವ ಬಿಂದುಳಿ ಇಡುವಂಥ ಮಗನ ಕೊಡ ಮಗನ ಕೊಡ. ಅಂದಣ ಪಲ್ಲಕ್ಕಿ ಆನೆ ಕುದುರಿ ಮಂದಿ ಎಂದೆಂದು ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಮಾಲಿಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಹಾಡುವಂತ ವರವ ಕೊಡ ತಾಯಿ ವರವ ಕೊಡ. ಬಾಗಿಲಿಗೆ ತೋರಣ ಮದುವೆ ಮುಂಜಿ ನಾಮಕರಣ ಯಾವಾಗ್ಲೂ ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಲೋಕನಾಯಕಿ ನಿನ್ನ ಕೋಟಿ ಚೌರಿ ಮ್ಯಾಲೆ ಸೂಸು ಕೆಳಗಿಗೆ ಘಮ ಘಮಿಸತಾವ. ರಂಗನಾಯಕಿ ನಿನ್ನ ಸೋಲು ಮುಡಿ ಮ್ಯಾಲಿನ ಪ್ರಸನ್ನ ವೆಂಕಟ ನರಸಿದ್ದೈದು ಹೂವ ಕೊಡ ತಾಯಿ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರದಿಯೋಳ ಕನ್ಯೆ ನೀ ಕೇಳೆ ಸಂಪನ್ನೆ ಶರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ.